ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಭಾಗ್ಯದ ಲಕ್ಷ್ಮಿ ನಿನ್ನ ನಂಬಿ ಬಂದರ ನೀ ಬಿಟ್ಟ ಹೋದಿನಿ ದೂರ, ಗೆಳತಿ ಬಿಟ್ಟ ಹೋದಿನಿ ದೂರ, ಗೆಳತಿ ಬಿಟ್ಟ ಹೋದಿನಿ ದೂರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಭಾಗ್ಯದ ಲಕ್ಷ್ಮಿ ನಿನ್ನ ನಂಬಿ ಬಂದರ ಬಿಟ್ಟ ಹೋದಿನಿ ದೂರ, ಗೆಳತಿ ಬಿಟ್ಟ ಹೋದಿನಿ ದೂರ. ಮಕ್ಕಳಿಲ್ಲದ ಮುತ್ತೈದ್ಯಾರ ನೋವನ್ನು ನುಂಗ್ಯಾರ, ಸಂತೋಷದಿಂದ ಸಬಾಳೆ ಮಾಡಿ ಜೀವನ ನಡೆಸ್ಯಾರ. 10 ದೇವರಿಗೆ ಹರಕೆಯ ಹೊತ್ತ ನಿನ್ನನ್ನು ಪಡಿದಾರ, 10 ದೇವರಿಗೆ ಹರಕೆಯ ಹೊತ್ತ ನಿನ್ನನ್ನು ಪಡಿದಾರ. ನೆತ್ತಿಗೆ ಎಣ್ಣೆ ಹಾಕಿ ತಿದ್ದಿ ತೀಡಿ ನಿನ್ನ ದೊಡ್ಡವನ ಮಾಡ್ಯಾರ, ಮಗಳ ತೊಡಿ ಮ್ಯಾಲ ಎರದಾರ. ದೊಡ್ಡ ಮಣಿತಾನ ದಡ್ಡರಿರಬಾರ್ದಂತ ಸಾಲಿಯ ಕಲಿಸ್ಯಾರ, ಕಲಿತ ನಾರಿಗೆ ಮನಿಯೊಳಗ ಕೊಟ್ಟಾರ ಒಳ್ಳೆಯ ಸಂಸ್ಕಾರ. ದೊಡ್ಡವರ ಮಣಿತಾನ ದಡ್ಡರಿರಬಾರ್ದಂತ ಸಾಲಿಯ ಕಲಿಸ್ಯಾರ, ಕಲಿತ ನಾರಿಗೆ ಮನಿಯೊಳಗ ಕೊಟ್ಟಾರ ಒಳ್ಳೆಯ ಸಂಸ್ಕಾರ. ಒಬ್ಬಾಕಿ ಮಗಳಂತ ಮುದ್ದಾಗಿ ಬೆಳೆಸ್ಯಾರ ಹಾಲುಂಡ ತವರೂರ, ಒಬ್ಬಾಕಿ ಮಗಳಂತ ಮುದ್ದಾಗಿ ಬೆಳೆಸ್ಯಾರ ಹಾಲುಂಡ ತವರೂರ. ಕಣ್ಣಾಗ ಕಣ್ಣಿಟ್ಟ ಹಾಲ ತುಪ್ಪ ಉಣಿಸಿ ದೊಡ್ಡವನ ಮಾಡ್ಯಾರ, ಮಗಳ ದೊಡ್ಡವನ ಮಾಡ್ಯಾರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಭಾಗ್ಯದ ಲಕ್ಷ್ಮಿ ನಿನ್ನ ನಂಬಿ ಬಂದರ ಬಿಟ್ಟ ಹೋದಿನಿ ದೂರ, ಗೆಳತಿ ಬಿಟ್ಟ ಹೋದಿನಿ ದೂರ, ಗೆಳತಿ ಬಿಟ್ಟ ಹೋದಿನಿ ದೂರ. ಪ್ರೀತಿ ಪ್ರೇಮ ಎಂದು ಪಯಣಕ್ಕಾಗಿ ದಾರಿಯ ತಪ್ಪಿದರ, ಅಪಹಾಸ್ಯ ಮಾಡಿ ಅಣ್ಣವರಂಗ ಆಡಿಕೊಳ್ಳುವರ. ಪ್ರೀತಿ ಪ್ರೇಮ ಎಂದು ಪಯಣಕ್ಕಾಗಿ ದಾರಿಯ ತಪ್ಪಿದರ, ಅಪಹಾಸ್ಯ ಮಾಡಿ ಅಣ್ಣವರಂಗ ಆಡಿಕೊಳ್ಳುವರ. ಕಣ್ಣಿಗೆ ಕಾಣುವ ದೇವರ ತಾಯಿ ತಂದಿ ಮರ ಮರ ಮರಿಗ್ಯಾರ, ಕಣ್ಣಿಗೆ ಕಾಣುವ ದೇವರ ತಾಯಿ ತಂದೆ ಮರ ಮರ ಮರಿಗ್ಯಾರ.
ಕಣ್ಣಿಗೆ ಕಾಣುವ ದೇವರ ತಾಯಿ ತಂದಿ ಮರ ಮರ ಮರಿಗ್ಯಾರ ಮಗಳ, ಮರ ಮರ ಮರಿಗ್ಯಾರ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಭಾಗ್ಯದ ಲಕ್ಷ್ಮಿ ನಿನ್ನ ನಂಬಿ ಬಂದರ ನೀ ಬಿಟ್ಟ ಹೋದಿನಿ ದೂರ ಗೆಳತಿ, ಬಿಟ್ಟ ಹೋದಿನಿ ದೂರ ಗೆಳತಿ, ಬಿಟ್ಟ ಹೋದಿನಿ ದೂರ.